ಮಾರಪ್ಪನಪಾಳ್ಯ ವಾರ್ಡ್ ಅಶೋಕ್ ಪುರಂ ನಾಲ್ಕನೇ ಅಡ್ಡರಸ್ತೆಯಲ್ಲಿರುವ ಸೆಂಟ್ ಮೇರಿ ಟ್ರಸ್ಟ್ ಪದಾಧಿಕಾರಿಗಳಿಂದ ಮೇರಿ ಮದರ್ ಫೆಸ್ಟಿವಲ್ ಆಚರಣೆ. ಈ ಕಾರ್ಯಕ್ರಮದಲ್ಲಿ ಪುಟ್ಟ ವಿದ್ಯಾರ್ಥಿಗಳು ಕ್ಯಾಂಡಲ್ ಹಿಡಿದು ಮೇರಿ ಮಾತಾ ರಥಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಮೇರಿ ಮಾತಾ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ಪ್ರಾರ್ಥನೆ, ಅನ್ನ ಸಂತರ್ಪಣೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸೆಂಟ್ ಮದರ್ ಮೇರಿ ಟ್ರಸ್ಟ್ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ದರು. ಸೆಂಟ್ ಮದರ್ ಮೇರಿರವರ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಪ್ರಯುಕ್ತ ವಿಶೇಷ ಪ್ರಾರ್ಥನೆ, ಅನ್ನ ಸಂತರ್ಪಣೆ ಹಾಗೂ ದೇವಮಾತೆಯ ಅಲಂಕೃತ ತೇರಿನ ಮೆರವಣಿಗೆ ಇತ್ಯಾದಿ ಕಾರ್ಯಕ್ರಮಗಳು ನೆರವೇರಿತು. ಈ ಸಂದರ್ಭದಲ್ಲಿ ಸೆಂಟ್ ಮದರ್ ಮೇರಿರವರ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವದಲ್ಲಿ
ಕೆಪಿಸಿಸಿ ಕಾರ್ಮಿಕ ವಿಭಾಗ ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ಶ್ರೀಧರ್
ಹಾಗೂ ಪ್ರತಾಪ್, ಕುಮಾರ್, ಸುನಿಲ್, ಸರ್ವಣ, ವಿಕ್ರಮ್, ಅರವಿಂದ್, ಮೋಹನ್, ವಿನೋದ್, ಪ್ರೇಮ ದಾಸ್ ಹಾಗೂ ಯುವರಾಜ್ ಮತ್ತು ಟ್ರಸ್ಟ್ ಪದಾಧಿಕಾರಿಗಳು, ಅಶೋಕ್ ಪುರಂ ಸಾರ್ವಜನಿಕರು ಹಾಗೂ ಮತ್ತಿತರರು ಮೇರಿ ಮಾತಾ ಉತ್ಸವದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ವಿಚಾರವಾಗಿ
ಕೆಪಿಸಿಸಿ ಕಾರ್ಮಿಕ ವಿಭಾಗ ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ಶ್ರೀಧರ್
ಮಾತನಾಡಿ,
ಜನರಿಗೆ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಬಂದು ಎಲ್ಲನೂ ಮಾಡ್ತಾ ಇದೀವಿ. ಇದು ಒಬ್ಬರ ಶ್ರಮ ಅಲ್ಲ, ಇಲ್ಲಿ ಎಲ್ಲರೂ ಎಲ್ಲ ಸ್ನೇಹಿತರು, ಆಮೇಲೆ ದೇವಸ್ಥಾನ ಟ್ರಸ್ಟ್ನವರು ಎಲ್ಲರೂ ಇದ್ದಾರೆ. ಮದರ್ ಮೇರಿ ಟ್ರಸ್ಟ್ ಅಂತ ಹೇಳಿ ಸತತ ಹದಿಮೂರು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಹದಿಮೂರು ವರ್ಷದಿಂದ ನಮ್ಮ ಅಶೋಕಪುರದ ಜನತೆ ಹಾಗೂ ನಮ್ಮ ಸ್ನೇಹಿತರು, ಆಮೇಲೆ ನಮ್ಮ ದೇವಸ್ಥಾನದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಇದನ್ನು ಯಶಸ್ವಿಯಾಗಿ ಗೊಳಿಸ್ಬೇಕು ಅಂತೇಳಿ ಅವರು ಎಲ್ಲ ಪಣ ತಟ್ಕೊಂಡು ಹಿಂದೆ ಬೆಂಗಾವಲಾಗಿ ನಿಂತಿದ್ದಾರೆ. ನಾನು ಇನ್ನೊಂದು ಮನವಿ ಏನು ಮಾಡ್ಕೊತಿದ್ದೀನಿ ಅಂತ ಹೇಳಿದ್ರೆ, ಮುಂದಿನ ವರ್ಷ ನಮ್ಮ ಇದೇ ಭಾಗದ ನಮ್ಮ ಎಮ್ ಎಲ್ ಎ ಅವರು ಗೋಪಾಲಯ್ಯನವರು ಹಾಗೂ ಕಾರ್ಪೊರೇಟ್ರ್ ಕಾರ್ಪೊರೇಟರ್ ಎಲೆಕ್ಷನ್ ಇನ್ನೂ ಆಗಿಲ್ಲ, ಕಾರ್ಪೊರೇಟರ್ ಎಲೆಕ್ಷನ್ ಆಗಬೇಕು. ಇದೇನಾದ್ರೂ ಆಯಿತು ಅಂದರೆ ಗೋಪಾಲಯ್ಯನವರು ಬಂದ್ಬಿಟ್ಟು ಇಲ್ಲಿ ಒಂದು ಗೋಪುರ ಮಾಡಿಕೊಡ್ಬೇಕು. ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಕ್ರಿಶ್ಚಿಯನ್ ಇದರಲ್ಲೂ ಬಂದ್ಬಿಟ್ಟು ಗೋಪುರಗಳು ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಡೆನೂ ನಾನು ನೋಡಿದ್ದೀನಿ, ಎಲ್ಲ ಕಡೆನೂ ನಾನು ವಿಸಿಟ್ ಮಾಡಿದ್ದೀನಿ. ನಮ್ಮ ಭಾಗಕ್ಕೂ ನಮ್ಮದು ಇದೊಂದು ದೇವಸ್ಥಾನ ಅಂತೇಳಿ ಗುರುತಿಸೋಕ್ಕೆ ಇದಕ್ಕೊಂದು ಗೋಪುರ ಮಾಡಿಕೊಡ್ಲಿ. ಗೋಪುರ ಮಾಡಿ ಹಾಗೂ ನಮ್ಮ ಜನತೆ ಬಂದ್ಬಿಟ್ಟು ಯಾವಾಗಲೂ ಸದಾ ಇದ್ದೇ ಇರ್ತೀವಿ ಅವ್ರ ಹಿಂದೆ. ಅದಕ್ಕೋಸ್ಕರ ಹೋಗಿ ಇಷ್ಟೊಂದು ಕಷ್ಟಪಟ್ಟು ಈ ಲೆವೆಲ್ ತೊಗೊಂಬಂದು ನಿಲ್ಸಿದ್ದೀವಿ. ಇದಕ್ಕೆ ಬಂದ್ಬಿಟ್ಟು ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ನಮ್ಮ ಟ್ರಸ್ಟ್ ಮದರ್ ಮೇರಿ ಟ್ರಸ್ಟ್ನ ಎಲ್ಲ ಗುರು ಹಿರಿಯರು ಎಲ್ಲರೂ ಭಾಗವಹಿಸ್ಕೊಂಡು ಇದನ್ನು ಒಳ್ಳೆ ಯಶಸ್ಸುಗೊಳಿಸೋಣ. ಆಮೇಲೆ ಸಣ್ಣ ಪುಟ್ಟ ಮಕ್ಕಳು ಎಲ್ಲರೂ ಬಂದ್ಬಿಟ್ಟು ಇದರಲ್ಲಿ ಬಂದು ಯಾವುದೇ ಭೇದ ಭಾವ ಇಲ್ದಲೆ, ಯಾವುದೇ ಒಂದು ಇದು ಇಲ್ದಲೆ, ಎಲ್ಲ ಜಾತಿ ಧರ್ಮ ಎಲ್ಲನೂ ಒಂದೇ, ಯಾರು ಯಾರ ಜಾತಿ ಧರ್ಮನೂ ಭೇದ ಭಾವ ಇಲ್ದಲೆ ಎಲ್ಲಾಗಿ ಇವಾಗ ಬಂದು ಲಾಸ್ಟ್ ಆಗಿ ಫೆಸ್ಟಿವಲ್ನ ತೇರು ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು ಇನ್ನೂ ಬರ್ತಾ ಇದ್ದಾರೆ. ಅಷ್ಟರಲ್ಲಿ ಈ ಮಳೆ ಬಂದಿದ್ದ ಕಾರಣಕ್ಕೋಸ್ಕರ ನಾವು ಮುಂದೆ ಸಾಗಿಸೋಣ ಅಂತೇಳಿ ಬೇಗ ಮುಗಿಸೋಣ ಅನ್ನೋದಕ್ಕೋಸ್ಕರ ಜನರಿಗೋಸ್ಕರ ಇರ್ತೀನಿ, ಜನರಿಗೋಸ್ಕರ ದುಡಿತೀನಿ. ಇದೇ ನಮ್ಮ ಇದು ಪುರಂ ಅನ್ನೋ ಒಂದು ಏರಿಯಾದಿಂದ ಅದನ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಒಂದೇ ಇದರಲ್ಲಿ ಇರಬಾರ್ದು ಅಂತೇಳಿ ಹೊರಗಡೆನೂ ಹರಡಾಡ್ಲಿ ಅನ್ನೋದಕ್ಕೋಸ್ಕರನೇ ಈ ಈ ಥರ ಒಂದು ಇದು ಮಾಡಿದ್ವಿ.